ಒಂದ್ ಕಡೆ ಆರಾಮ.
ಈ ಕಡೆ ಹೋಗ ಆಚೆಗೆ.
ನಿಮ್ಮವ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
74 74.
ಹಾಂ, 74. ಹೋರಿಕರನ್ನ ಕಟ್ಸು.
ಕಟ್ಸು ಕಟ್ಸು. ನೇಗ್ಲಾಗ್ಬೇಕು ಅವ್ರಿಗೆ. 74.
ಸರ್ ನಿಮ್ಮವ
ಆಗ್ಲಿ ನೋಡ್ಕ ಮಾರಯ್ಯ,
ನಿಮ್ಮವ
ಹೇಳಿದೆ ಕೊಡಲ್ಲ.
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಬೆಲೆ?
35,000, 35,000.
ಹಾಂ, 35. ಹೋರಿಕರಗಳ ಹೇಗೆ? ಹೋರಿಕರನ್ನ ಹೇಗೆ?
ಓರಿ ಬರೋದು.
10 ರೂಪಾಯಿನಾ? ಬೈಲಿ ಇಸ್ಕೊಡ್ತೀನಿ ಬಾಯ್ಲಿ. 10 ರೂಪಾಯಿ ಅದ್ಲ ಪಾಪ, ಚಿಲ್ಲರೆ ಮಾಡ್ಕೊಂಡು ಕೊಡ್ತೀನಿ, ಕೊಡ್ಲಿಲ್ಲ ಇಲ್ವಾ? ಬಾಯ್ಲಿ ಇಸ್ಕೊಡ್ತೀನಿ.
ಬಂದ್ರೆ ಮಾರ್ಬೇಕು, 51 ಬಂದ್ರೆ ಮಾರು.
ಎಲ್ರಿಗೂ ನಮಸ್ಕಾರ. ದಿನಾಂಕ 16/6/2024 ಭಾನುವಾರ. ಇವತ್ತು ನಾನು jodugatte ಗೆ ಬಂದಿದ್ದೀನಿ, turuvekere taluk. YouTuber. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ jodugatte ಸಂತೆ, turuvekere taluk. ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಈಗಾಗಲೇ ಸಂತೆ ಸೇರಿದೆ. ಬೆಳಗಿನ ಜಾವ ಸುಮಾರು ಒಂದು 8 ಗಂಟೆ ಆಗಿದೆ. ಬನ್ನಿ ಸಂತೆಯ ಒಳಗೆ ಹೋಗೋಣ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ ಮತ್ತು ನಾಡಿನ ಮೂಲೆ ಮೂಲೆಯಿಂದ ಇಲ್ಲಿಗೆ ಬರ್ತಾರೆ. ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ, ಇನ್ನು ಅನೇಕ ಜನರು ಬರ್ತಾರೆ. ಇಲ್ಲಿ ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ಖರೀದಿ ಮಾಡ್ತಾರೆ, ಮಾರಾಟ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. ಬನ್ನಿ ಸಂತೆಯ ಒಳಗೆ ಹೋಗೋಣ. ಸರ್, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ ಸರ್?
ಒಂದು
1,10,000ನ? ಹೋರಿಕರನ? ಹಾಂ,
ಎಣ್ಣೆ
ಹೆಣ್ಣು ಹಸು, ಹೆಣ್ಣು ಹಸು.
ಎಣ್ಣೆ ಹಸುಗಳಂತ ಹೇಳ್ಬೋದಲ್ವಾ?
ಹಾಂ, ಹಸುಗಳು.
ಹ್ಞೂ, hallikar ತಳಿಯಲ್ವ ಇದು?
ಹಳ್ಳಿ ಕರ್ತಾರೆ.
ಹ್ಞೂ, 1.10.
ಹ್ಞೂ.
ಹ್ಞೂ, ಚೆನ್ನಾಗಿದೆ. ಅಲ್ಲಿ ಬಂದವ?
ಹಾಂ.
ಊರ ಕಡೆ ಮಳೆ ಆಯಿತಾ?
ಆಗೈತೆ.
ಹ್ಞೂ, ಪರವಾಗಿಲ್ಲ, ಎಲ್ಲ ಕಡೆ ಮಳೆ ಆಗಿದೆ ಸರ್ ಅಲ್ವಾ?
ಹಾಂ, ಆಗೈತೆ ಆಗೈತೆ ಆಗೈತೆ.
ಮೃಗಶಿರ ಮಳೆ ಇದು ಸರ್. ಅದು ನಿಮ್ಮವ?
ಹಾಂ.
ಅದೆಷ್ಟು?
1.20.
1.20. ಇದು 1.10, 1.20. ಅದು ಕಟ್ತಾನಾ? ಅದು ಹಸುಗಳ?
ಹಾಂ ಹಾಂ.
ಹ್ಞೂ ಹ್ಞೂ
ಸರ್, ಹಸು ತಗೊಂಡಿದ್ದೀರಾ?
ಹ್ಞೂ, ಇಲ್ಲ ಇಲ್ಲ.
ತಗೊಂಡಿದ್ದೀರಾ?
ಏ ಗೆಣ.
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದು ಹೊತ್ತಾ? ಹೋರಿಕರನ್ನ ಕಟ್ಸು.
ಇಲ್ಲ ಖರ್ಚು.
ಏನ್ ಮಾಡೋದು ಅಂತ ಹೇಳು. ವ್ಯಾಪಾರ ಆಯ್ತು.
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ನಮ್ಮ ಗೌಡ್ರಿ 58 ಹೇಳ್ದೆ.
58?
ಹ್ಞೂ, ಹೆಣ್ಗರ.
ಕುರಿಕರನ ಹೆಣ್ಗರ ಹಸುಗಳು.
ಹ್ಞೂ ಹ್ಞೂ ಸ್ಕೂಲ್ 58.
58? ಊರ ಕಡೆ ಮಳೆ ಆಯ್ತಾ?
ಮಳೆ ಪರವಾಗಿಲ್ಲ ಸರ್,
ಹ್ಞೂ, ಎಲ್ಲ ಕಡೆ ಮಳೆ ಆಗಿದೆ ಅಲ್ವಾ?
ಎಲ್ಲ ಕಡೆ ಆಗಿದೆ.
ಏಯ್ ಏನಿಲ್ಲ ಹಬ್ಬ ಇಲ್ಲ, ಅಲ್ಲಿಗೆ ಮತ್ತೆ ಹೋಗ.
ಆರಾಮಾಗಿ ಕೂತ್ಬಿಟ್ಟಿದ್ದೀರಾ? ನಿಮ್ಮವ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
1.5 ಕೊಟ್ಟಿವೆ.
ಕೊಟ್ಟಿದ್ದೀರಾ?
ಹಾ,
ಹ್ಞೂ ಹ್ಞೂ. ಏನು ಹಸುಗಳ ಹೋರಿಕರನ?
ಓರಿ ಓರಿ.
ಹೋರಿ. ಏನಂತಾರೆ ಬೀಜದವ್ರಿಗೆ ಕಣ್ಣ ಕಾಣ್ತಾ ಇವು.
ಹೌದು.
ಹ್ಞೂ, 1.5 ಕೊಟ್ಬಿಟ್ರಾ?
ಹಾ
ಊರ ಕಡೆ ಮಳೆ ಆಯ್ತಾ?
ಹಾ, ಮಳೆ ಆಗದೆ.
ಹ್ಞೂ, ಪರವಾಗಿಲ್ಲ, ಎಲ್ಲ ಕಡೆ ಮಳೆ ಆಗಿದೆ ಸರ್.
ಹೌದು, ನಾವು ಮಂಡ್ಯ ಮಂಡ್ಯ ನಾವು.
ಕರ್ನಾಟಕದ ಬಹುತೇಕ ಕಡೆ ಎಲ್ಲ ಮಳೆ ಆಗಿದೆ. ಮಂಡ್ಯ ನಾವು
ಹಾ ಹಾ
ಅಲ್ಲ ಮಳೆ ಆಗಿದೆಯಾ?
ಹಾ, ಮಳೆ ಚೆನ್ನಾಗ್ ಆಗದೆ.
ಹಂಗಾರೆ ಕಾವೇರಿ ಭರ್ತಿ ಆಗುತ್ತಾ?
ಗಿಡ್ಡ ಗಾಯ 5,000 ಬೋಲ್ಯಾ ನೀ.
ನಿಧಾನ ನಿಧಾನ ಸ್ವಾಮಿಗಳ ಫೋಟೋ ಹಿಡಿತಾವ್ರ ಇಬ್ಬರು.
ಇರ್ಲಿ ಇರ್ಲಿ ಇರ್ಲಿ
ನೀನು ಬಿಡೆ ಭಾರಿ ಬಿಡೆ ದಳಾಳಿ.
ಇರ್ಲಿ, ಎಲ್ಲರೂ ಇರ್ಬೇಕು ಅಲ್ವಾ? ಅಲ್ಲೇ ಎಲ್ಲರೂ ಇರ್ಬೇಕಲ್ವ?
ಬುದ್ಧಿ ಏನಾರ ಹೇಳ್ಕೊಳ್ಳಿ, ಅವ್ರು ಏನು ಬೊಗಳಿದ್ರಿ ಬೊಗಳ್ಳಿ, ಕಡಿಬಾರ್ದು ಅಷ್ಟೇ, ಕಡಿಯೋದು ಬೇಡ.
ಅಲ್ವಾ? ಅಲ್ವಲ್ಲ, ಎಲ್ಲರೂ ಇರ್ಬೇಕಲ್ವಾ? ಇರ್ಲಿ ಇರ್ಲಿ, ಎಲ್ಲ ಅದೇ ಅದೇ, ಹಾಂ ಹಾಂ ಅಷ್ಟೆ, ಅದೇ ಅದೇ, ಎಲ್ಲರೂ ಇರ್ಬೇಕಲ್ಲ.
ಬೊಗಳ್ಕೊ. 75 ಏನೋ.